ಎಲ್ಲರಿಗೂ ನಮಸ್ಕಾರ. ಬೇಸಿಗೆ ಸ್ಟಾರ್ಟ್ ಆತಂದ್ರೆ ನಮ್ಮ ಆರೋಗ್ಯದೊಳಗೆ ಏರ್ಪೇರಾಗ್ತೈತಿ. ಈ ಬೇಸಿಗೆ ಕಾಲಕ್ಕೆ ಹೊಂದುವಂಗೆ ಅಡಿಗೆಗಳನ್ನು, ರಸಾಯನಗಳನ್ನು ನಮ್ಮ ಹಿರಿಯರು ಮಾಡ್ಕೊತ ಬಂದಾರ. ಹಂಗೆ ಬೇಸಿಗೆ ಕಾಲ ಆತು, ಆಮೇಲೆ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗೈತಿ. ಮಾವಿನಕಾಯಿಗೆ ಹೊಂದುವಂಗೆ ಭಾಳ ನಮೂನಿ ಅಡಿಗೆಗಳನ್ನು ನಮ್ಮ ಉತ್ತರ ಕರ್ನಾಟಕದೊಳಗೆ ಮಾಡ್ತಿರ್ತಾರೆ. ಹಂಗೆ ಇವತ್ತು ಕಾಯಿ ಹಾಲ, ಶಿಕರ್ಣಿ ಮತ್ತು ಒತ್ತು ಶಾವ್ಗಿ ಈ ಮೂರೂ ರೆಸಿಪಿಗಳನ್ನು ನಿಮ್ಮ ಮುಂದೆ ಏಕಕಾಲಕ್ಕೆ ನಾ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಅಕ್ಕಿ ತೊಗೊಂಡವ್ರಿ. ಅಕ್ಕಿ ತೊಗೊಂಡ ಮಿಕ್ಸಿಗೆ ಹಾಕಿ ಅದನ್ನು ಫುಲ್ ನೈಸಾಗಿ ಸಣ್ಣ ಮಾಡೋರ್ದು ರೀ. ಈ ಅಕ್ಕಿ ಸಣ್ಣ ಮಾಡೋ ಪ್ರೊಸೆಸ್ ಐತಲ್ಲ, ಮನಿಯೊಳಗೆ ಅಕ್ಕಿ ಹಿಟ್ಟು ಇಲ್ಲದಾಗ ಅಷ್ಟೇ ನೀವು ಮಾಡ್ಕೊರಿ. ಮನಿಯೊಳಗೆ ಅಕ್ಕಿ ಹಿಟ್ಟು ಇತ್ತಂದ್ರೆ ಅದರಲ್ಲೇ ಡೈರೆಕ್ಟಾಗಿ ಮಾಡ್ಕೋಬೋದು. ಒಂದೊಂದು ಸಲ ಅಕ್ಕಿ ಹಿಟ್ಟು ಇರ್ತೈತಿ, ಒಂದೊಂದು ಸಲ ಅಕ್ಕಿ ಹಿಟ್ಟು ಇರಂಗಿಲ್ಲ. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ ಒಂದು ಸ್ಪೂನ್ ಅಕ್ಕಿ ಹಾಕಕತ್ತಿದ್ದೀವಿ. ಒಂದು ಸ್ಪೂನ್ ಅಕ್ಕಿ ಹಾಕಿ ಅದನ್ನು ನಾವು ಚಲೋದಂಗೆ ಹುರಿಯಾಕತ್ತೀವಿ ನೋಡ್ರಿ. ಅಕ್ಕಿದ ಕಲರ್ ಚೇಂಜ್ ಆಗೋ ತನಕ ಹುರಿಬೇಕ್ರಿ. ಇದಕ್ಕೆ ನಾವು ಒಂದು ಚಮಚೆ ಬಿಳಿ ಎಳ್ಳು ಹಾಕಾಕತ್ತಿದ್ದೀವಿ, ಆಮೇಲೆ ಒಂದು ಚಮಚೆ ಗಸಗಸೆ ಹಾಕಾಕತ್ತಿದ್ದೀವಿ. ಇಷ್ಟು ಹಾಕಿ ಇದೆಲ್ಲ ಕಲರ್ ಚೇಂಜ್ ಆಗೋ ತನಕ, ಸ್ವಲ್ಪ ನಸುಗೆಂಪ ಬಣ್ಣ ಬರೋ ತನಕ ಇದನ್ನು ಬೇಯಿಸೋದ್ರಿ. ಈಗ ನಾವು ಅದಕ್ಕೆ 4 ಏಲಕ್ಕಿ ಹಾಕಿದ್ದೀವಿ. 4 ಏಲಕ್ಕಿ ಹಾಕಿ ಇದನ್ನೆಲ್ಲ ಚಂದಂಗೆ ಹುರ್ಕೊಂಬಿಡೋದ್ರಿ. ಗಸಗಸೆ ಚಟಪಟ ಅಂತಾವ, ಏಲಕ್ಕಿ ಸ್ವಲ್ಪ ಕಲರ್ ಚೇಂಜ್ ಆಕತಿ. ಏಲಕ್ಕಿನೂ ಸಿಪ್ಪೆ ಸುಲಿದ್ರೆ ಪುಡಿ ಆಗ್ಬೇಕ್ರಿ, ಆ ಟೈಪ್ ಏಲಕ್ಕಿನೂ ಇದ್ರೊಳಗೆ ಬೇದ ಬರ್ತಾವೆ. ಈಗ ನೋಡ್ರಿ, ಕಲರ್ ಕಂಪ್ಲೀಟ್ ಚೇಂಜ್ ಆಗೈತಿ. ಈಗ ನಾವು ಮಿಕ್ಸಿಗೆ ಹಾಕಿ ಇದನ್ನು ನೈಸ್ ಮಾಡೋರ್ದು ರೀ, ಸಣ್ಣ ಮಾಡ್ಕೊಂಬಿಡೋದು. ಇದಕ್ಕೆ ಒಂದು ಮೂರ್ನಾಲ್ಕು ಗೋಡಂಬಿ ಹಾಕಾಕತ್ತಿದ್ದೀವಿ ರೀ. ಗೋಡಂಬಿ ಆಪ್ಷನಲ್ ಐತಿ, ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ಇದಕ್ಕೆ ನಾವು ಕಾಯಿ ಸಣ್ಣ ಕಟ್ ಮಾಡಿ ಇದಕ್ಕೆ ಮಿಕ್ಸಿಗೆ ಹಾಕಾಕತ್ತಿದ್ದೀವಿ ನೋಡ್ರಿ. ನಾವು ಕಾಯಿ ರುಬ್ಕೊಂಬಿಡೋದು ರೀ. ಈಗ ಮುಂದಿನ ಪ್ರೊಸೆಸ್ಗೆ ಹೋಗೋಣ. ಈಗ ಬೆಲ್ಲದ ಹಚ್ಚ ತೊಗೊಂಡೀವಿ ರೀ. ಬೆಲ್ಲ ನಾವು ಕರ್ಗಾಕಿಡವ್ರದಿ. ಒಂದು ಪಾತ್ರೆ ಒಳಗೆ ನೀರು ಹಾಕಿ ಬೆಲ್ಲ ಮುನುಗುವಂಗೆ ನೀರು ಹಾಕಿವ್ರಿ. ಅಂದ್ರೆ ಒಂದು 2 ಗ್ಲಾಸ್ ನೀರು ಹಾಕ್ರಿ. ನಿಮ್ಮದು ಎಷ್ಟು ಪ್ರಮಾಣ ಐತಲ್ಲ ಅಷ್ಟು ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಬೋದು. ಈಗ ಬೆಲ್ಲೆಲ್ಲ ಕರಿಗೈತಿ, ಕುದಿಯಾಕತೈತಿ ಅದು. ಈಗ ಒಂದು ನಾವು ಜರಡಿ ತೊಗೊಂಡ ಅದನ್ನು ಚಾ ಸೋಸು ಚಾನಿಗೆ ಅಂತವಲ್ಲ, ಚಾನಿಗೆ ಒಳಗೆ ಸೋಸ್ಕೊಂಬಿಡೋದ್ರಿ. ಅಂದ್ರೆ ಅದ್ರೊಳಗೆ ಕಸ ಕಡ್ಡಿ ಏನಾರ ಇದ್ರೂ ಹಿಂಗೆ ಬಂದು ಬಿಡ್ತಾವೆ. ನೀವು ನೋಡ್ತಿರ್ಬೋದು ಈಗ ಚಾನಿಗೆ ಒಳಗೆ ಈಗ ಕ್ಲೀನಾಗಿ ಬಂದೈತಿ. ಇದು ಸ್ವಲ್ಪ ಆರಕ್ಕೆ ಬಿಡೋದ್ರಿ. ಕುದಿ ಕುದಿ ಇದ್ದಾಗ ಹಾಕಂಗಿಲ್ಲ, ಸ್ವಲ್ಪ ಆರಕ್ಕೆ ಬಿಟ್ಟ ಆಮೇಲೆ ನಾವು ಕಾಯಿ ಏನು ರುಬ್ಕೊಂಡಿದ್ವಲ್ಲ ಅದನ್ನು ಎಲ್ಲ ಇದಕ್ಕೆ ಹಾಕಿ ಬಿಡೋದು ನೋಡ್ರಿ. ಹಾಕಿ ಚಲೋದಂಗೆ ಮಿಕ್ಸ್ ಮಾಡಿ ಇದನ್ನು ನಾವು ಕುದಿಯಾಕಿಟ್ಟು ಬಿಡೋದ್ರಿ.
ಕುದ್ದಕ್ಕೆ ಇಟ್ಟ ಕೂಡಲೇ ಸಣ್ಣ ಫ್ಲೇಮ್ ಒಳಗೆ ಬಾಳೋ ತನಕ, ಸ್ವಲ್ಪ ಗಟ್ಟಿ ಬರೋ ತನಕ ಕುದಿಸೋದ್ರಿ. ಇದಕ್ಕೆ ನಾವು ಸ್ವಲ್ಪ ನೀರು ಆ್ಯಡ್ ಮಾಡಕತ್ತಿದ್ದೀವಿ. ನೀವು ಬ್ಯಾಡಪ್ಪ, ನಮಗೆ ಸ್ವಲ್ಪ ಗಟ್ಟಿನ ಇರ್ಲತ್ತಂದ್ರೆ ನೀವು ನೀರು ಆ್ಯಡ್ ಮಾಡದಿದ್ರೂ ನಡೀತದೆ. ಈಗ ನೋಡ್ತಿರ್ಬೋದು ನೀವು, ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗೈತಿ, ಕಲರ್ ಚೇಂಜ್ ಆಗೈತಿ. ಹಿಂಗೆ ನೀವು ಮಾಡಿರಿ ಅಂದ್ರೆ ನಮ್ದು ಈ ಒತ್ತು ಶಾವಿಗೆಗೆ ಈ ಕಾಯಿ ಹಾಲು ಐತಲ್ಲ, ಈ ಕಾಯಿ ಹಾಲು ಮಸ್ತ್ ಕಾಂಬಿನೇಷನ್ ಆಕೈತ್ರಿ. ಈ ಕಾಯಿ ಹಾಲು ನೀವು ಪಾಯಸ ಅನ್ಬೋದು, ಪಾಯಸ ಅಲ್ಲಿದ. ಈ ಕಾಯಿ ಹಾಲಕ್ಕೆ ಕೆಲವೊಬ್ಬರು ಪುಟಾಣಿನೂ ಹಾಕ್ತಾರೆ. ನಾವು ಪುಟಾಣಿ ಹಾಕಿಲ್ಲ, ಅಕ್ಕಿ ಬೆರೆಸಿವ್ರು ನಾವು. ಅಕ್ಕಿ ಒತ್ತು ಶಾವಿಗೆ ಐತಲ್ಲ, ಅದಕ್ಕೆ ಅಕ್ಕಿ ಒತ್ತು ಶಾವಿಗೆಗೆ ಅಕ್ಕಿ ಹಾಕಿರನ ಚಲೋ. ಈಗ ನಾವು ಮಾವಿನ ಹಣ್ಣಿನ ಶೇಖರಣೆ ಮಾಡತ್ತೀವ್ರಿ. ಎರಡು ದೊಡ್ಡ ಸೈಜ್ದು ಮಾವಿನ ಹಣ್ಣು ತೊಗೊಂಡೀವಿ. ಅದ್ರದ್ದು ತುಂಬ ಹಿಂಗೆ ಕಟ್ ಮಾಡ್ಕೊಂಡು ಈಗ ನಾವು ಅದನ್ನು ಆ ಕಡೆ ಈ ಕಡೆ ಮೆತ್ತಗೆ ಅದನ್ನು ಹೆಚ್ಚಿಕ್ಕಿ ಅದ್ರದ್ದು ರಸ ತೆಗಿಯೋದು. ರಸ ತೆಗೆದ ಮಾವಿನಕಾಯಿ ಶೇಖರಣೆ ಮಾಡಿಬಿಡೋದ್ರಿ. ಈಗ ಮಾವಿನ ಹಣ್ಣಿನ ಸೀಸನ್ ಚಾಲು ಐತಿ. ಮಾವಿನ ಹಣ್ಣಿನ ಸೀಸನ್ ಮುಗಿಯೋ ತನಕನೂ ಈ ರೆಸಿಪಿ ನಡೀತದ ರೀ. ಯಾಕಂದ್ರೆ ಮುಂದೆ ಮಳೆಗಾಲ ಬತ್ತಂದ್ರೆ ಮಾವಿನ ಹಣ್ಣು ಬಂದ್ ಆಕ್ಕವ. ಮಾವಿನ ಹಣ್ಣು ಮಳೆಗಾಲಕ್ಕೆ ಚಲೋ ಅಲ್ಲ. ಅದರ ಸಲುವಾಗಿ ಈ ಸೀಸನ್ದಾಗ ಈ ರೆಸಿಪಿ ನೀವು ಮಾಡೋದ ಮರಿಬೇಡ್ರಿ. ನೋಡ್ರಿ, ಆ ಗೊಟ್ಟೈತಲ್ಲ, ಗೊಟ್ಟು ಚಲೋದಂಗೆ ಹಿಂಗೆ ಕಿವುಚಿ ತೆಗೆದು ಬಿಡೋದ್ರಿ. ಕಿವುಚಿ ತೆಗೆದ ಈ ಮಾವಿನ ಹಣ್ಣಿಗೆ ನೀವು ಅದು ಸಿಪ್ಪೆ ಇತ್ತಲ್ಲ, ಸಿಪ್ಪೆನೂ ಎಲ್ಲ ಹಿಂಡಿ ರಸ ತೆಗೆದ ಆ ರಸದೊಳಗಿಂದ ನೀರೇನಿತ್ತಲ್ಲ, ಆ ತಿಳು ನೀರು ಅದನ್ನೆಲ್ಲ ಮಿಕ್ಸ್ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ನಾವು ಒಂದು ನಾಲ್ಕು ಏಲಕ್ಕಿ ಜಜ್ಜಿ ಹಾಕತ್ತೇವ್ರಿ. ಏಲಕ್ಕಿ ಹಾಕಿದ್ರೆ ಫ್ಲೇವರ್ ಭಾಳ ಚಲೋ ಬರ್ತೈತಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಸಕ್ಕರೆ ಹಾಕಕತ್ತಿದೇವೆ ರೀ. ಹಿಂಗೆ ಸಕ್ಕರೆ ಮತ್ತು ಏಲಕ್ಕಿ ಹಾಕಿ ಮಾವಿನ ಹಣ್ಣಿನ ಸೀಕರಣೆ ಮಾಡಿರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಇರ್ತೈತೆ ರೀ. ಈಗ ಮಾವಿನ ಹಣ್ಣಿನ ಸೀಕರಣೆ ನಮ್ದು ರೆಡಿ ಆಗೈತಿ. ಸಕ್ಕರೆ ಕರಗೋ ತನಕ ನಾವಲ್ಲಿ ಒತ್ತು ಶಾವಿಗೆ ರೆಡಿ ಮಾಡ್ಕೋಬೇಕಾಗೈತಿ. ಈಗ ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿಬಿಡ್ರಿ. ಉಪ್ಪು ಹಾಕಿತಂದ್ರೆ ರುಚಿ ಭಾಳ ಚಲೋ ಬರ್ತೈತೆ ರೀ. ಹಿಂಗೆ ಮಾವಿನಕಾಯಿ ಶೇಖರಣೆ ಆತು, ಕಾಯಿ ಹಾಲು ಆತು. ಈಗ ಒತ್ತು ಶಾವಿಗೆ ರೆಡಿ ಮಾಡ್ಕೊಂಡ್ರಿ ನಾವು. ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ 2 ಕಪ್ ನೀರು ಹಾಕಕತ್ತಿದೇವೆ ರೀ. ನೀರು ಹಾಕಿ ಸ್ವಲ್ಪ ಅದಕ್ಕೆ ಉಪ್ಪು ಸೇರಿಸಿಬಿಡೋದ್ರಿ. ನೀವು ನೋಡ್ತಿರ್ಬೋದು, ಒಂದು ಸಣ್ಣ ಚಮಚೆ ಉಪ್ಪು ಹಾಕಿಬಿಡೋದ್ರಿ. ಅಂದ್ರೆ ಉಪ್ಪು ನೀವು ನಿಮ್ದು ಹಿಟ್ಟು ಎಷ್ಟೈತಲ್ಲ ಅಷ್ಟು ನೋಡ್ಕೊಂಡು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ರಿ. ನಾವು ಅಕ್ಕಿ ಹಿಟ್ಟು ಮಿಕ್ಸಿ ಒಳಗೆ ಸಣ್ಣ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹಾಕಿ ನಾವು ಇದನ್ನು ಚಲೋದಂಗೆ ಇದನ್ನು ನಾವು ರೆಡಿ ಮಾಡ್ಕೊಳ್ಳೋದೈತ್ರಿ. ರೆಡಿ ಯಾವ ಟೈಪ ಅಂದ್ರೆ ಭಾಳ ಇದನ್ನು ಮೆತ್ತಗೆ ಮಾಡಂಗಿಲ್ಲ, ಭಾಳ ಬಿರುಸು ಮಾಡಂಗಿಲ್ಲ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಚಿಮುಕ್ಸಿ ನಾವು ಅದನ್ನು ಕನಕ ರೆಡಿ ಮಾಡೋರ್ದು ರೀ. ಈಗ ನೀವು ನೋಡ್ತಿರ್ಬೋದು, ಒಂದು ಬುಟ್ಟಿಗೆ ಅದನ್ನು ಶಿಫ್ಟ್ ಮಾಡೀವಿ. ಬಿಸಿದು ಬಿಸಿದು ಇದ್ದಾಗನ ಹಿಂಗೆ ಕೈನಿಂದ ಮೆದ್ದಿ ಮೆದ್ದಿ ಅದನ್ನು ರೆಡಿ ಮಾಡಿಬಿಡೋದು ರೀ. ಹಿಂಗೆ ರೆಡಿ ಮಾಡಿಬಿಟ್ರೆ ಅಂದ್ರೆ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತಿ. ಈಗ ನೀವು ನೋಡ್ತಿರ್ಬೋದು, ಇದನ್ನು ಸಣ್ಣ ಸಣ್ಣ ಉಂಡಿಗತ್ಲೆ ಮಾಡಿ, ಇದನ್ನು ಲಾದಿ ಅಂತಾರೆ ನಮ್ಮಲ್ಲಿ. ಹಿಂಗೆ ಲಾದಿ ಮಾಡಿ ಅದನ್ನು ನಾವು ಅದನ್ನು ಬಾಯ್ಲ್ ಮಾಡೋರ್ದೇವ್ರಿ. ಒಂದು ಚಾನ್ಗಿ ತಗೋರಿ, ಕೆಳಗೆ ನೀರು ಇಡ್ರಿ, ಚಾನ್ಗಿ ಒಳಗೆ ಇದನ್ನು ಬಾಯ್ಲ್ ಮಾಡ್ಕೊಂಬಿಡ್ರಿ. ಇಲ್ಲ ನಿಮ್ಮ ಕಡೆ ಕುಕ್ಕರ್ ಭಾಂಡಿ ಇತ್ತಂದ್ರೆ ಅದ್ರೊಳಗೂ ಬಾಯ್ಲ್ ಮಾಡ್ಬೋದು. ಹಿಂಗೆ ಬಾಯ್ಲ್ ಮಾಡ್ರಿ ಅಂದ್ರೆ ನಮ್ಮ ಒತ್ತು ಶಾವ್ಗೆ ಪರ್ಫೆಕ್ಟಾಗಿ ಬರ್ತಾವ್ರಿ. ಡೈರೆಕ್ಟ್ ಹಿಂಗೆ ಒತ್ತಿ ಬಿಟ್ರಂದ್ರೆ ಡೈರೆಕ್ಟ್ ಊಟಕ್ಕೆ ಕುಣಿಸಿ ಬಿಡೋದ್ರಿ. ಅಂದ್ರೆ ಮತ್ತೆ ನಾವು ಬಾಯ್ಲ್ ಮಾಡಬೇಕಾಗಿಲ್ಲ, ಅಷ್ಟು ಚಂದ ಬರ್ತಾವೆ. ಈಗ ನೋಡ್ರಿ, ಸ್ಟೀಮ್ ಆಗಾಕತ್ತೈತಿ. ಸ್ಟೀಮ ಆಗೈತ್ರಿ. ಈಗ ಒಂದು 5ರಿಂದ 8 ನಿಮಿಷ ಸ್ಟೀಮ್ ಮಾಡಿರಿ. ಸ್ವಲ್ಪ ಜಾಸ್ತಿ ಮಾಡ್ರೂ ಚಲೋ, ಒಳಗೆಲ್ಲ ಕರೆಕ್ಟಾಗಿ ಬೆಂದ ಬರ್ತೈತ್ರಿ ಅದು. ಈಗ ನಾವು ಒಂದು ಚಕ್ಲಿ ಮಣಿ ತೊಗೊಂಡೀವ್ರಿ. ಚಕ್ಲಿ ಮಣಿದ ನಿಮ್ಗೆ ಇದನ್ನು ತೋರ್ಸಕತ್ತೀನಿ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕು, ಸಣ್ಣ ಬೇಕಂದ್ರೆ ಸಣ್ಣ ಹಾಕೋರಿ, ದಪ್ಪ ಬೇಕಂದ್ರೆ ದಪ್ಪ ತೊಗೋರಿ. ಹಿಂಗೆ ತೊಗೊಂಡು ಅದ್ರೊಳಗೆ ಅದನ್ನು ಹಾಕಿ ಫಿಲ್ ಮಾಡಿ ಹಿಂಗೆ ನಾವು ಚಕ್ಲಿ ಹೆಂಗೆ ಒತ್ತೀವಲ್ಲ ಹಂಗೆ ಶೇವ್ ಶಾವ್ಗಿ ಈ ಟೈಪ ಕರೆಕ್ಟಾಗಿ ಹಿಂಗೆ ಒತ್ತಿ ಬಿಡ್ರಿ. ಬಿಸಿದು ಬಿಸಿದ ಹಿಂಗೆ ಒತ್ತಿ ಸ್ವಲ್ಪ ಆರಿದ ಕೂಡಲೇ ಊಟಕ್ಕೆ ಬಡಿಸಿ ಬಿಡ್ರಿ. ಮಸ್ತ್ ಅಂದ್ರೆ ಮಸ್ತ್ ರೀ. ಈ ಕಡೆ ಒತ್ತು ಶಾವ್ಗೆ, ಸೀಕರ್ಣಿ, ಆಮೇಲೆ ಕಾಯಿ ಹಾಲು ಇಷ್ಟಿತ್ತಂದ್ರೆ ಊಟ ಮಸ್ತ್ ಅಂದ್ರೆ ಮಸ್ತ್ ಆಕ್ಕತಿ. ಇವು ನಮ್ಮ ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಅಡುಗೆ ರೀ. ಟ್ರೆಡಿಷ್ನಲ್ ಅಡುಗೆ ಅಂತಾರಲ್ಲ, ಸಾಂಪ್ರದಾಯಿಕವಾಗಿ ಮಾಡುವಂಥ ಅಡುಗೆಗಳು ಈಗೆಲ್ಲ ಮರ್ತು ಹೊಂಟವ್ರಿ. ನೋಡ್ರಿ, ಶಾವ್ಗೆ ಎಷ್ಟು ಪರ್ಫೆಕ್ಟ್ ಬಂದೈತಿ. ಈಗ ಏನಿದ್ರೆ ಸರ್ವ್ ಮಾಡ್ಕೊಂಡು ಅದ್ರದ್ದು ರುಚಿ ನೋಡೋದ್ರಿ. ನೋಡ್ರಿ, ಕಾಯಿ ಹಾಲು ಎಷ್ಟು ಗಟ್ಟಿ ಬಂದೈತಿ ಅದು. ಈ ಕನ್ಸಿಸ್ಟೆನ್ಸಿಗೆ ನೀವು ಕಾಯಿ ಹಾಲು ರೆಡಿ ಮಾಡ್ಕೋರಿ. ಈಗ ಒತ್ತು ಶಾವ್ಗೆ, ಆಮೇಲೆ ಆ ಕಡೆ ಒಂದು ವಾಟಿ ಒಳಗೆ ಶೇಖರಣಿ ಎಲ್ಲ ಸರ್ವ್ ಮಾಡ್ಕೊಂಡೀವಿ. ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಒತ್ತು ಶಾವಿಗೆ, ಕಾಯಿ ಹಾಲು, ಶೇಖರಣಿ ರುಚಿ ನೋಡೋದ ನಿಮ್ಮ ಮನ್ಯಾಗಿನವ್ರಿಗೆ ಇದನ್ನು ಅಡುಗೆ ಮಾಡಿ ಬಡಿಸ್ರಿ. ತುಂಬ ಇಷ್ಟಪಟ್ಟು ತಿಂತಾರ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.